Hi everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಲೈನಿಂಗ್ಸ್ ಲೈನಿಂಗ್ಸ್ ಬಗ್ಗೆ ಮಾತಾಡೋಣ. ಈಗ ನಾವು ಒಂದು ಬ್ಲೌಸೇ ಆಗಲಿ, ಒಂದು ಗೌನ್ಸೇ ಆಗಲಿ, ಒಂದು ಲೆಹಂಗಾ ಆಗಲಿ, ಯಾವುದೇ ಸ್ಟಿಚ್ ಮಾಡಬೇಕಾದ್ರೂ ನಮಗೆ ಲೈನಿಂಗ್ಸು ತುಂಬಾ ಮುಖ್ಯ ಆಗುತ್ತೆ. ಆ ಲೈನಿಂಗನ್ನು ನಾವು ಯಾವ ರೀತಿ ಸೆಲೆಕ್ಟ್ ಮಾಡೋದು ಅಂತ, ಜೊತೆಗೆ ಎಷ್ಟೆಷ್ಟು ತಗೋಬೇಕು, ಯಾವ ರೀತಿ ಲೈನಿಂಗ್ಸನ್ನು ತಗೋಬೇಕು ಅಂತ ನಾವು ನೋಡಬೇಕಾಗತ್ತೆ. ಕೆಲವರು ಪಾಲಿಸ್ಟರ್ ಲೈನಿಂಗ್ಸ್ ಸರಿನಾ ಅಥವಾ ಕಾಟನ್ ಲೈನಿಂಗ್ಸ್ ಸರಿನಾ ಅಂತ ಕಮೆಂಟಲ್ಲಿ ತಿಳಿಸಿದ್ರಿ. ಕಾಟನ್ ಲೈನಿಂಗ್ಸ್ ಸರಿ, ಮತ್ತು ಹೊಸ್ದಾಗಿ ಸ್ಟಿಚ್ ಮಾಡುವಂಥವರಿಗೆ ಕಾಟನ್ ಲೈನಿಂಗ್ಸೇ ಸರಿ. ಯಾಕೆ ಅಂತೀರಾ? ಕಾಟನ್ಸ್ ಲೈನಿ ಕಾಟನ್ ಲೈನಿಂಗ್ ಏನಿರುತ್ತಲ್ವ, ಅದು ತುಂಬ ತಿಕ್ ತಿಕ್ಕಾಗಿರುತ್ತೆ, ಜೊತೆಗೆ ಸ್ಟಿಫಾಗಿರುತ್ತೆ. ನಾವು ಯಾವ ರೀತಿ ಸ್ಟಿಚ್ ಮಾಡಿ ನಾವು ಯಾವ ರೀತಿ ಕೊ ಫಿನಿಶಿಂಗ್ ಕೊಡ್ತೀವಿ ಆ ರೀತಿ ಬರುತ್ತೆ. ಪಾಲಿಸ್ಟರ್ ಏನಾಗುತ್ತೆ, ಹೊಸ್ದಾಗಿ ಸ್ಟಿಚ್ ಮಾಡುವಂಥವ್ರಿಗೆ ಈಗ ಒಂದು ಸಿಂಥೆಟಿಕ್ ಒಂದು ಜಾರ್ಜೆಟ್ ಸ್ಯಾರಿ ಬ್ಲೌಸನ್ನು ನಾವು ಪಾಲಿಸ್ಟರ್ ಜೊತೇಲಿ ಸ್ಟಿಚ್ ಮಾಡಬೇಕು ಅಂತಂದಾಗ ಅನುಭವ ಇರೋರ್ಗಾದರೆ ಸ್ಟಿಚ್ ಆಗಿಬಿಡುತ್ತೆ. ಹೊಸ್ದಾಗಿ ಸ್ಟಿಚ್ ಮಾಡುವಂಥವ್ರಾದರೆ ಅದನ್ನು ಅದನ್ನು ಹ್ಯಾಂಡಲ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕೆಂದರೆ ಸ್ವಲ್ಪ ಜಾರುತ್ತೆ. ಕಾಟನ್ಸ್ ಬಟ್ಟೆ, ಕಾಟನ್ ಲೈನಿಂಗ್ ಬಟ್ಟೆ ಏನಿದೆಯಲ್ಲ ಅಷ್ಟು ಸ್ಟಿಫಾಗಿ ಕೂರೋದಿಲ್ಲ. ಅದಕ್ಕೋಸ್ಕರ ನಾನು ಉಪಯೋಗಿಸುವಂಥದ್ದು ಜಾಸ್ತಿ ಕಾಟನ್ ಲೈನಿಂಗ್ಸನ್ನೇ ಉಪಯೋಗಿಸುವಂಥದ್ದು. ಯಾಕೆ ಅಂತಂದರೆ ಅದನ್ನು ನೀರಜ್ಜಿ ಒಂದು ಐರನನ್ನು ಮಾಡಿಬಿಟ್ಟು ನಾವು ಬಟ್ಟೆನ ಕಟ್ ಮಾಡಿ ಸ್ಟಿಚ್ ಮಾಡಿದ್ರೆ ತುಂಬಾ ನಮಗೆ ಶ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಇದು ಇದೇನಾಗುತ್ತೆ, ಇದು ಪಾಲಿಸ್ಟರು ಇದರಷ್ಟು ತಿಕ್ಕಾಗಿ ಇದ್ರೂ ಇದರಷ್ಟು ಸ್ಟಿಫಾಗಿರೋದಿಲ್ಲ. ಅದು ನಾವು ಯಾವ ರೀತಿ ಒಂಥರ ಬುತ್ತಿ ಬುತ್ತಿ ಆಗುವಂಥದ್ದು, ಒಳಗಡೆ ಲೈನಿಂಗ್ಸ್ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಆ ರೀತಿ ಆಗಿಬಿಡುತ್ತೆ. ಮತ್ತು ಅದು ಸ್ಟಿಚ್ ಮಾಡುವಾಗಲೂ ಅಷ್ಟು ಕಂಫರ್ಟಬಲಾಗಿ ಇರೋದಿಲ್ಲ ಸುಮಾರು ಜನ. ಆದರೆ ಬೇಗ ಹರಿಯೋದಿಲ್ಲ. ಮತ್ತು ಅದನ್ನು ವೇರ್ ಮಾಡಿದಾಗಂತೂ ತುಂಬಾ ಸೆಕೆ ಸೆಕೆ ರೀತಿ, ಬಿಸಿ ಬಿಸಿ, ಯಾಕೆ ಅಂದರೆ ಅದು ಪಾಲಿಸ್ಟರ್ ಆಗಿರೋದ್ರಿಂದ. ಕಾಟನ್ನ ಕಾಟನ್ ಲೈನಿಂಗ್ ಹಾಕ್ಸ್ಕೊಂಡ್ರೆ ನಿಮಗೆ ತುಂಬಾ ಚೆನ್ನಾಗಿ ಬರುತ್ತೆ, ಫಿನಿ ಫಿನಿಶಿಂಗು ನೀಟಾಗಿ ಬರುತ್ತೆ. ಜೊತೆಗೆ ನೀವು ವೇರ್ ಮಾಡಿದಾಗ ಕಂಫರ್ಟಬಲಾಗಿ ಇರುತ್ತೆ, ಯಾವುದೇ ಬಿ ಸೆಕೆ ರೀತಿ ಇಲ್ಲದೇನ. ಮತ್ತು ಕೆಲವರು ಚುಚ್ಚುವಂಥ ಪ್ರಾಬ್ಲಮ್, ಏನೇನೋ ಪ್ರಾಬ್ಲಮ್ಸ್ ಹೇಳ್ತೀರಾ, ಅದು ಯಾವುದೂ ಇಲ್ಲದೇ ಇರೋ ರೀತಿ ಕಾಟನ್ ಆಗಿರೋದ್ರಿಂದ ಕಾಟನ್ ಲೈನಿಂಗ್ಸು ತುಂಬಾ ಒಳ್ಳೆಯದು ನಾವು ಸ್ಟಿಚಿಂಗನ್ನು ಮಾಡೋದಕ್ಕೆ. ಕೆಲವರು ಏನೇ ಹೇಳಿದ್ರು ಮನೇಲಿತ್ತು ಮನೇಲಿತ್ತು ಅಂತೇಳಿ ಪಾಲಿಸ್ಟರ್ ಲೈನಿಂಗನ್ನೇ ತಂದು ಕೊಡೋದು ತುಂಬಾ ಇದೆ. ನಾವು ಹಾಕಿ ಸ್ಟಿಚ್ ಮಾಡುವಂಥದ್ದು ಕಾಟನ್ಸ್ ಲೈನಿಂಗ್ಸನ್ನೇ. ಪಾಲಿಸ್ಟರ್ ಲೈನಿಂಗ್ಸು ಮನೇಲಿದೆ, ಕುಂಕುಮ ಕೊಟ್ಟಿದ್ದಾರೆ ಅಂತ ಇಟ್ಕೊಂಡು ಅದೇನಾಗುತ್ತೆ, ಬ್ಲೌಸನ್ನು ವೇರ್ ಮಾಡಿದಾಗ ಅಷ್ಟು ಕಂಫರ್ಟಬಲ್ ಆಗಿರಲ್ಲ. ಮತ್ತು ಫಿನಿಶಿಂಗು ಅಷ್ಟೇ, ನಾವು ಸ್ಟಿಚ್ ಮಾಡಿದಾಗ ಕಾಟನ್ಸ್ ಲೈನಿಂಗ್ಸ್ ಹಾಕಿ ನಾವು ಸ್ಟಿಚ್ ಮಾಡುವಂಥ ಫಿನಿಶಿಂಗು ಈ ಪಾಲಿಸ್ಟರಲ್ಲಿ ಅಷ್ಟು ಬರೋದಿಲ್ಲ. ಅದಕ್ಕೋಸ್ಕರ ಕಾಟನ್ಸ್ ಲೈನಿಂಗ್ ಲೈನಿಂಗ್ಸನ್ನೇ ನಾನು ರೆಫರ್ ಮಾಡೋದು. ನಿಮಗೆ ಕಾಟನ್ಸ್ ಲೈನಿಂಗ್ಸನ್ನೇ ತಗೊಳ್ಳಿ. ಹೊಸ್ದಾಗಿ ಸ್ಟಿಚ್ ಮಾಡೋರಾದ್ರೂ ತುಂಬಾ ನೀಟಾಗಿಯೂ ಬರುತ್ತೆ, ತುಂಬಾ ನಿಮಗೆ ಕಂಫರ್ಟಬಲ್ ಆಗಿ ಇರುತ್ತೆ. ಜೊತೆಗೆ ಎಷ್ಟೆಷ್ಟು ಲೈನಿಂಗನ್ನು ತಗೋಬೇಕು ಅಂತಂದಾಗ ನಾವು ಒಂದು ಎಪ್ಪತ್ತೈದು ಸೆಂಟಿಮೀಟರಿಂದ ಶುರು ಮಾಡ್ಕೊಂಡು ಒಂದು ಒಂದು ಕಾಲು ಮೀಟರ್ವರೆಗೂ ಬ್ಲೌಸ್ಗೆ ನಾವು ಲೈನಿಂಗನ್ನು ತಗೋಬೇಕಾಗತ್ತೆ. ಅವರವರ ಅವರವರ ಅಳತೆಯನ್ನು ನೋಡಿಕೊಂಡು ತಗೋಬೇಕಾಗತ್ತೆ. ಈಗ ಒಂದು ರೆಡಿ ಎಂಟೂವರೆ ಇದೆ ಚೆಸ್ಟ್ ಮೆಸರ್ಮೆಂಟ್ ಅಂತ ಅನ್ನುವರಿಗೆ ನಾವು ಒಂದು ಎಪ್ಪತ್ತೈದು ಸೆಂಟಿಮೀಟರನ್ನು ಲೈನಿಂಗನ್ನು ತೆಗೆದುಕೊ ತಗೊಂಡ್ರೆ ಆಗತ್ತೆ. ಯಾಕೆ ಅಂದರೆ ಅವ್ರಿಗೆ ಹಾಫ್ ಸ್ಲೀವ್ಸ್ ಇತ್ತು ಆ ಸೈಜ್ಗೆ ಅಂದರೆ ನಮ್ಗೆ ಎಪ್ಪತ್ತೈದು ಸೆಂಟಿಮೀಟ್ರ್ ಸಾಕಾಗತ್ತೆ. ಇಲ್ಲ ಇಲ್ಲಿ ಒಂದು ಒಂಬತ್ತು, ಒಂಬತ್ತುವರೆ, ಹತ್ತು ಆ ರೀತಿ ಚೆಸ್ಟ್ ಮೆಸರ್ಮೆಂಟ್ ಇರುವಂಥವ್ರಿಗೆ ಒಂದು ಎಂಬತ್ತು ತೊಂಬತ್ತುವರೆಗೆ ಹಾಫ್ ಸ್ಲೀವ್ಸ್ಗೆ ಸಾಕಾಗತ್ತೆ. ನಮಗೆ ಫುಲ್ ಸ್ಲೀವ್ಸ್ ಅಂತಂದಾಗ ಒಂದು ಮೀಟ್ರು ಬೇಕೇ ಆಗುತ್ತೆ. ಇನ್ನು ನಲವತ್ತು ನಲವತ್ತೆರಡು ಮೆಸರ್ಮೆಂಟ್ ಇರುತ್ತೆ ನೋಡಿರಿ. ನಲವತ್ತು ಅಂತಂದರೆ ಒಂದು ಚೆಸ್ಟ್ ಮೆಸರ್ಮೆಂಟು ಒಂದು ಹನ್ನೊಂದು ಇಂಚು, ಹನ್ನೊಂದು, ಹನ್ನೊಂದುವರೆ ಒಂದು ಸೈಡು ಹೇಳ್ತಾ ಇರುವಂಥದ್ದು ನಾನು. ಹನ್ನೊಂದುವರೆ ಚೆಸ್ಟ್ ಮೆಸರ್ಮೆಂಟ್ ಇರುವಂಥವರಿಗೆ ಖಂಡಿತವಾಗ್ಲೂ ಒಂದು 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 ಮೀಟರ್ಗಿಂತ ಜಾಸ್ತಿನೇ ಬೇಕಾಗತ್ತೆ. ಅವರು ಸ್ಲೀವ್ಸನ್ನು ಎಷ್ಟು ಲೆಂತನ್ನು ತಗೋತಾರೆ, ತ ಇಡ್ ಇಟ್ಟಿಸ್ಕೊಳ್ತಾರೆ ಅನ್ನೋದ್ರ ಮೇಲೆ ನಮಗೆ ಅದು ಡಿಪೆಂಡ್ ಆಗುತ್ತೆ ನಾವು ಎಷ್ಟು ಅಂತ. ನಾವು ಮಿನಿಮಮ್ ಒಂದು ಒಂದು ಕಾಲು ಮೀಟರು ಬೇಕಾಗತ್ತೆ. ಅಲ್ಲಿ ಸ್ಲೀವ್ಸ್ ಏನಾದರೂ ಜಾಸ್ತಿ ಇಟ್ಕೊಂತು ಅಂದರೆ ಅದ್ರ ಮೇಲೆ ನಾವು ನೋಡಿ ತಗೋಬೇಕಾಗತ್ತೆ, ಇಷ್ಟು ಅಳತೆಗೆ ಇಷ್ಟು ಬೇಕಾಗತ್ತೆ. ಇನ್ನು ಡೆ ಡ್ರೆಸ್ ಮೆಸರ್ಮೆಂಟ್ಗೆ ಯಾವುದು ಸರಿ ಯಾವುದು ಸರಿ ಇಲ್ಲ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳಿ ತಿಳಿಸ್ಕೊಡ್ತೀನಿ. ಮತ್ತು ಆದಷ್ಟು ನೀವು ಕಾಟನ್ ಕಾಟನ್ಸ್ ಲೈನಿಂಗ್ಸನ್ನೇ ತಗೊಳ್ಳಿ. ತುಂಬಾ ನಿಮಗೆ ಸ್ಟಿಚ್ ಮಾಡೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ. ನೀವು ಹೊಸ್ದಾಗಿ ಸ್ಟಿಚ್ ಮಾಡುವಂಥವ್ರು ಆರಾಮಾಗಿ ಸ್ಟಿಚ್ ಮಾಡ್ಬೋದು, ಆ ರೀತಿ ನಿಮಗೆ ಇರುತ್ತೆ. ಈ ನೀವು ಇದರಿಂದನೂ ಒಂದು ಬೆನಿಫಿಟ್ ಏನಂತಂದರೆ ನಾವು ಕಸ್ಟಮರ್ ಹೆಚ್ಚಿಸ್ಕೊಳ್ಳೋದಕ್ಕೆ ಸಾಧ್ಯ. ಯಾಕೆ ಅಂತಂದರೆ ನೀವು ಟ್ರೈ ಮಾಡಿ ನೋಡಿ, ಪಾಲಿಸ್ಟರ್ ಲೈನಿಂಗನ್ನು ಹಾಕಿ ಸ್ಟಿಚ್ ಮಾಡಿದ್ರೆ ಅಷ್ಟು ಫಿನಿಶಿಂಗ್ ಖಂಡಿತ ಬರೋದಿಲ್ಲ. ನೀವು ಫಿನಿಶಿಂಗ ನೀಟಾಗಿ ಕೊಡ್ತಿದ್ದೀರಾ, ನೀಟಾಗಿ ಇನ್ ಟೈಮಲ್ಲಿ ಕೊಡ್ತಿದ್ದೀರಾ, ಸ್ವಲ್ಪ ಕಡಿಮೆ ರೇಟಲ್ಲಿ ನೀವು ಸ್ಟಿಚ್ಚು ನೀಟಾಗಿ ಸಿಗ್ತಿದೆ ಅಂತಾದಾಗ ನಿಮಗೆ ಕಸ್ಟಮರ್ ಜಾಸ್ತಿ ಆಗ್ತಾರೆ. ಈಗ ನಿಮ್ಮ ದಿನದ ಸಂಪಾದನೆ ಒಂದು ಸಾವಿರ ಇತ್ತು ಅಂತ ಇಟ್ಕೊಳ್ಳಿ, ಒಂದು ಕಸ್ಟಮರ್ ಜಾಸ್ತಿ ಆಯಿತು ಅಂದಾಗ ದಿನಕ್ಕೆ ಸಾವಿರ, ಎರಡು ಸಾವಿರ ಆ ರೀತಿ ಎಲ್ಲ ಸಂಪಾದಿಸ್ಬೋದು. ಇವತ್ತು ಟೈಲರಿಂಗ್ಗೆ ಅಷ್ಟು ಡಿಮ್ಯಾಂಡ್ ಇದೆ, ಜೊತೆಗೆ ಟ್ರೆಂಡ್ ಇದೆ.
ಅಷ್ಟು ಸಂಪಾದನೆನ ಮಾಡ್ಬೋದು. ಜೊತೆಗೆ ಡಿಸೈನ್ಸ್ ಡಿಸೈನ್ಸನ್ನು ಕಲಿತಾಗ ನೀವು ಇನ್ನೂ ಜಾಸ್ತಿ ಜಾಸ್ತಿ ದುಡ್ಡನ್ನು ಸಂಪಾದನೆ ಮಾಡ್ಬೋದು. ಹೊರಗಡೆ ಹೋಗಿ ದುಡಿಯೋರ್ಗಿಂತನೂ ನೀವು ಹೆಚ್ಚಿನ ಸಂಪಾದನೆಯನ್ನು ಮಾಡ್ಬೋದು. ಅದಕ್ಕೋಸ್ಕರ ನೀವೆಲ್ಲ ಏನೆಲ್ಲ ಪ್ರೋಸೆಸ್ ತಿಳ್ಕೊಬೇಕು ಅದೆಲ್ಲನೂ ಈ ಈ ವಿಧಾನದಲ್ಲಿ ತಿಳ್ಕೊಬೇಕಾಗತ್ತೆ. ಆದಷ್ಟು ನಾನು ಹೇಳೋದು ಲೈನಿಂಗ್ಸ್ ಬಗ್ಗೆ ಇವತ್ತು ಮಾತಾಡಿರುವಂಥದ್ದು. ಆದಷ್ಟು ಕಾಟನ್ಸ್ ಲೈನಿಂಗ್ಸನ್ನೇ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು ಫ್ರೆಂಡ್ಸ್.